ಕಣ್ಮುಚ್ಚಿ ಕುಳಿತ ಅಧಿಕಾರಿಗಳೇ, ಇಲ್ಲಿ ಒಮ್ಮೆ ನೋಡಿ. ಜನಪ್ರತಿನಿಧಿಗಳೇ, ಚುನಾವಣೆ ಸಂದರ್ಭದಲ್ಲಿ ತೋರುವ ನಿಮ್ಮ ಕಾಳಜಿ ಈಗ ಎಲ್ಲೋಗಿದೆ? ಕೆಆರ್ಎಸ್ ಪಕ್ಷದ ಸಬ್ಬೇನಹಳ್ಳಿ ಶ್ರೀನಿವಾಸ ಆಕ್ರೋಶ. ನಮ್ಮೂರಿಗೆ ಸಮರ್ಪಕವಾದ ರಸ್ತೆ ಮಾಡಿಸಿ. ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸುಬ್ಬೇನಹಳ್ಳಿ ಗ್ರಾಮದ ರಸ್ತೆ ತುಂಬಾ ಹದಗೆಟ್ಟಿದೆ. ಈ ಗ್ರಾಮದಿಂದ ಹಾದು ಹೋಗುವ ತಿಪಟೂರು ಹೊಸದುರ್ಗ ಮುಖ್ಯ ರಸ್ತೆಗೆ ಭೂತನಗಡಿ ಬಳಿ ಹೊಂದಿಕೊಳ್ಳುವ ರಸ್ತೆ ಇದಾಗಿದ್ದು ತುಂಬಾ ಹದಗೆಟ್ಟಿದ್ದು ನಿತ್ಯ ನೂರಾರು ಜನ ಸಂಚರಿಸುತ್ತಾರೆ.
ನೋಡಿ, ಇವಾಗ ಒಂದು ವಾಹನ ಬರ್ತಿದೆ, ಇವ್ರು ಯಾವ ರೀತಿ ಹೋಗ್ಬೇಕು ಗಾಡಿ ಅನ್ನೋದನ್ನ ನೋಡಿ.
ನೋಡ್ರಿ, ಸಾಮಗ್ರಿಗಳನ್ನೆಲ್ಲ ತುಂಬ್ಕೊಂಡು ಹೋಗ್ತಾ ಇದಾರೆ.
ರೈತ ತನ್ನ ಸಾಮಗ್ರಿಗಳನ್ನೆಲ್ಲ ತೋಟ ತುಂಬ್ಕೊಂಡು ಹೋಗಂತ ಜಾಗ ಇದಾಗಿದೆ. ಪ್ರತಿನಿತ್ಯ ನೂರಾರು ಗಾಡಿಗಳು ಓಡಾಡ್ತವೆ ಸರ್, ಒಂದು ಎರಡಲ್ಲ, ನೂರಾರು ಗಾಡಿಗಳು ಓಡಾಡ್ತವೆ. ಯಾಕಪ್ಪ ಅಂದ್ರೆ ಇದು ಹೊಸದುರ್ಗಕ್ಕೆ ಹೋಗಲಿಕ್ಕೆ ನಿಯರೆಸ್ಟ್ ಜಾಗ, ಇದು ಭಾರಿ ಹತ್ರವಾದಂತ ಜಾಗ.
ಭಾರಿ ಹತ್ರವಾದಂತ.
ಅಂದಿನ ಕಡೆಯಿಂದ 6 ಕಿಲೋಮೀಟರ್ 7 ಕಿಲೋಮೀಟರ್ ಸುತ್ತ ಬರೋದು, ಇಲ್ಲಿ ಹತ್ರದಲ್ಲಿ ಹೋದ್ರೆ 2 ಕಿಲೋಮೀಟರ್ ದೂರದಲ್ಲಿ ಹೋಗ್ಬೋದು ನಾವು.
ಗರಂಗಾಪುರ, ಹೊಸದುರ್ಗ, ಪಂಚನಹಳ್ಳಿ, ಬಾಣವಾರ ಕಡೆಗೆ ಸುತ್ತಮುತ್ತಲಿನ ಗ್ರಾಮಸ್ಥರು ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದು, ಮಳೆ ಬಂದ್ರೆ ಸಾಕು ಇಲ್ಲಿ ಓಡಾಡಲು ಕೂಡ ಆಗೋದಿಲ್ಲ. ಸಬ್ಬೇನಹಳ್ಳಿ ಗ್ರಾಮದಿಂದ 1 ಕಿಲೋಮೀಟರ್ ದೂರದಲ್ಲಿ ಇರುವಂತಹ ಬೋವಿ ಕಾಲೋನಿ ಈ ರಸ್ತೆಗೆ ಹೊಂದಿಕೊಂಡಿದ್ದು, ಮಳೆ ಬಂದಾಗ ವಾಹನವನ್ನ ಆಚೆ ತೆಗೆದ ಪರಿಸ್ಥಿತಿ ಉಂಟಾಗುತ್ತೆ. ಹಾಗೂ ವಿದ್ಯಾರ್ಥಿಗಳು, ಶಾಲಾ ವಾಹನ, ರೈತರು ಸೇರಿ ತಮ್ಮ ತಮ್ಮ ಹೊಲ, ಗದ್ದೆ, ತೋಟಗಳಿಗೆ ಇದೇ ರಸ್ತೆಯಲ್ಲಿ ಹೋಗಬೇಕು. ಸುಮಾರು 20 ವರ್ಷಗಳಿಂದಲೂ ಕೂಡ ಈ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದ್ದು, ವಾಹನ ಸವಾರ ಕೂಡ ಬಿದ್ದು ಎದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿರ್ತಾರೆ.
ನಾವು ದಯವಿಟ್ಟು ಈ ರೋಡಲ್ಲಿ ಎಷ್ಟೋ ಸರಿ ನಾವು ಆಕ್ಸಿಡೆಂಟ್ ಆಗಿದೆ, ನಾವು ಬಿದ್ದು ಎದ್ದು ಹೋಗಿದ್ದೀವಿ ಸರ್ ಇಲ್ಲಿಂದ. ನೀವು ಬೇಗ ಅರ್ಜೆಂಟಾಗಿ ಕ್ರಮ ತಗೋಬೇಕು ಇದು ರೋಡಿಗೆ. ನಾವು ಭಾಳ ಅನನುಕೂಲ ಆಗಿದೆ ಇಲ್ಲಿ, ಎಲ್ಲರಿಗೂ ಇಂದಲೂ ನಮಗೆ ತೊಂದರೆ ಆಗ್ತಾ ಇದೆ. ನಾವು ಜಮೀನಿಗೆ, ತೋಟಕ್ಕೆ ಎಲ್ಲ ಇದೇ ರೋಡಲ್ಲಿ ಓಡಾಡಬೇಕು. ಗರವಸ ಬೆಟ್ಟ ಹೋಗ್ಬೇಕು, ಹೊಸದುರ್ಗ ಹೋಗ್ಬೇಕು ನಾವು ಇಲ್ಲಿಂದ. ಕಡೂರು ಮತ್ತು ಪಂಚನಹಳ್ಳಿ ಎಲ್ಲ ನಾವು ರೂಟ್ ಇದೆ ಸರ್. ನಮಗೆ ತೊಂದರೆ ಇಲ್ಲ ಇಲ್ಲಿ. ಯಾವುದೇ ಕಾರಣಕ್ಕೂ ನಮಗೆ ರೋಡ್ ಸ್ಯಾಂಕ್ಷನ್ ಬೇಕೇ ಬೇಕು ಸರ್ ಇಲ್ಲಿ. ನೀವು ಇದು ದಯವಿಟ್ಟು ನಮಗೆ ಅನುಕೂಲ ಮಾಡಿಕೊಡ್ಬೇಕು.
ಹಲವು ಬಾರಿ ಸಂಬಂಧಪಟ್ಟ ಇಲಾಖೆ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ವಂತೆ ಎಂದು ಕೆಆರ್ಎಸ್ ಪಕ್ಷದ ಮುಖಂಡ ಸಬ್ಬೇನಹಳ್ಳಿ ಶ್ರೀನಿವಾಸ ಕಿಡಿಕಾರಿದ್ದಾರೆ.
ನಾವು ಇವತ್ತು ಸಬ್ಬೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ಈ ಪದೇ ಪದೇ ಸಬ್ಬೇನಹಳ್ಳಿ ಯಾವಾಗಲೂ ಸುದ್ದಿ ಆಗ್ತಿರುತ್ತೆ ಅಂತ ಕೇಳ್ತಿದ್ದೆ. ಯಾಕಪ್ಪ ಅಂದರೆ ಇವತ್ತು ಮೂಲಭೂತ ಸೌಕರ್ಯಗಳಲ್ಲಿ ಎಲ್ಲದರಲ್ಲೂ ಸಹ ಹಿಂದುಳಿದಿದೆ. ಇವತ್ತಿನ ಯುವಕರು ಪ್ರಶ್ನೆ ಮಾಡ್ತಾ ನಿಂತಾಗ ಸಿಗ್ತಾ ಇರ್ತಕ್ಕಂಥ ಹಲವಾರು ಸಮಸ್ಯೆಗಳು ಸಬ್ಬೇನಹಳ್ಳಿ ಸಿಕ್ಕಿದ್ದಾವೆ. ನೋಡಿ, ಇವತ್ತು ಈ ಅರೇನಹಳ್ಳಿ ಭಾಗ, ಅರೇನಹಳ್ಳಿ ಗೇಟು, ಚೌಳಕಟ್ಟೆ, ಹೊಸಚೆಟ್ಟಹಳ್ಳಿ, ಸಬ್ಬೇನಹಳ್ಳಿಯಿಂದ ಹಿಡಿದು ಗೌರಂಗಸ್ವಾಮಿ ಬೆಟ್ಟಕ್ಕೆ ಹೋಗುವಂಥ ರಸ್ತೆ ಇವತ್ತು ಯಾವ ಮಟ್ಟಕ್ಕಿದೆ ಅಂದರೆ ಸುಮಾರು 20 ವರ್ಷದಿಂದಲೂ ಸಹ ಇದೇ ರೀತಿ ಸಮಸ್ಯೆ ಇವತ್ತು ರೈತರು, ಇಲ್ಲಿನ ಭಾಗದ ಜನರು ಅನುಭವಿಸ್ತಾ ಇದ್ದಾರೆ. ಈ ಜನಪ್ರತಿನಿಧಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಮನವಿ ಮಾಡಿದರೆ ಆ ಮನವಿ ಪತ್ರಗಳೆಲ್ಲ ಕಸದ ಬುಟ್ಟಿಗೆ ಹೋಗ್ತಿದ್ದಾವೆ ಏನೋ ಗೊತ್ತಿಲ್ಲ. ಈ ರೋಡಿನ ಬಗ್ಗೆ ಚಕಾರ ಎತ್ತುತ್ತಿಲ್ಲ, ಈ ಸಮರ್ಪಕವಾದ ರಸ್ತೆನ ನಿರ್ಮಾಣ ಮಾಡ್ತಿಲ್ಲ. ಇವಾಗ ಶಾಲೆ ಪ್ರಾರಂಭ ಆಯಿತು. ಸಬ್ಬೇನಹಳ್ಳಿಯಿಂದ 1 ಕಿಲೋಮೀಟರ್ ದೂರದಲ್ಲಿ ಮೇಗ್ಲಟ್ಟಿಯ ಬೋವಿ ಕಾಲೋನಿ ಇದೆ. ಆ ಕಾಲೋನಿಯಿಂದ ಸುಮಾರು 20 ಜನ ಮಕ್ಕಳು ಓಡಾಡ್ತಾರೆ ಈ ರಸ್ತೆನಲ್ಲಿ. ಆ ರಸ್ತೆ ಬದಿ ಗಿಡಗಳು ಸಹ ಸಮರ್ಪಕವಾಗಿಲ್ಲ. ಹುಳ ಉಪ್ಪಟೆ ತದನಂತರ ಹೋಗೋ ದಾರಿನಲ್ಲಿ ಏನಾದ್ರು ಒಂದು ಅನಾಹುತ ಆದರೆ ಏನು ಮಾಡೋದು? ಅದಕ್ಕಿಂತ ಹೆಚ್ಚಿನದಾಗಿ ರೈತರು ತನ್ನ ಸಾಮಗ್ರಿಗಳನ್ನು ತೋಟಗಳಿಗೆ, ಹೊಲಗಳಿಗೂ ಸಹ ಇದೇ ಜಾಗದಲ್ಲಿ ಸಾಗಿಸ್ಬೇಕಾಗಿದೆ. ಅದಕ್ಕಿಂತ ಹೆಚ್ಚಿನದಾಗಿ ಈ ಭಾಗ ಹೊಸದುರ್ಗ ಭಾಗಕ್ಕೆ ಹೋಗೋರಿರ್ಬೋದು, ಬಾಣಾವರಕ್ಕೆ ಹೋಗೋರಿರ್ಬೋದು, ಈ ಮಾರ್ಗನೇ ಅನುಸರಿಸೋದ್ರಿಂದ ಈ ರಸ್ತೆಯನ್ನು ನಿಜವಾಗ್ಲೂ ಓಡಾಡೋಕ್ಕೆ ಆಗ್ತಿಲ್ಲ, ಆ ರೀತಿ ಆಗೋಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ವಿಚಾರವಾಗಿ ಅತಿ ಶೀಘ್ರವಾಗಿ ತುರ್ತಾಗಿ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ಇದೇ ಭಾಗದ ಜನರು ನಿಜವಾಗ್ಲೂ ಆ ಕಚೇರಿ ಮುಂದೆ ಕೂತ್ಕೊಂಡು ಧರಣಿ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಅದಕ್ಕೆ ಅವಕಾಶ ಮಾಡಿಕೊಡ್ದಂಗೆ ನಮಗೆ ಉತ್ತಮವಾದ ಸಮರ್ಪಕವಾದ ರಸ್ತೆನ ನಿರ್ಮಾಣ ಮಾಡಿಕೊಡಿ.
ಕಳೆದ ಬಾರಿ ಮಂತ್ರಿಗಳಿಗೆ ಮನವಿ ಮಾಡಿದ್ರೂ ಪ್ರಯೋಜನವಾಗಿಲ್ಲ. ಈ ಬಾರಿ ಶಾಸಕರಿಗೆ ಗ್ರಾಮಸ್ಥರು ಮನವಿ ಮಾಡಿದ್ದಾರೆ. ಆದರೂ ಕೂಡ ಪ್ರಯೋಜನವಾಗದ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಇದೇ ರೀತಿ ವಿಳಂಬ ಧೋರಣೆ ಮಾಡಿದ್ರೆ ಗ್ರಾಮಸ್ಥರು ಇಲಾಖೆಯ ಮುಂದೆ ಹೋರಾಟ ಮಾಡ್ತೀವಿ ಅಂತ ಸುತ್ತಮುತ್ತಲಿನ ಊರಿನ ಗ್ರಾಮಸ್ಥರುಗಳು ಮಾಧ್ಯಮಗಳ ಮುಖಾಂತರ ತಮ್ಮ ಮನಸ್ಸಿನ ದುಃಖವನ್ನ ತೋಡಿಕೊಂಡಿದ್ದಾರೆ.
ಸಬ್ಬೇನಹಳ್ಳಿ ಅಂತ ಅಂದನಕೆರೆ ಹೋಬಳಿ. ನಮಗೆ ಇಲ್ಲಿ ಮ್ಯಾಗ್ಲಟ್ಟಿ ಸಬ್ಬೇನಹಳ್ಳಿಯಿಂದ 1.5 ಕಿಲೋಮೀಟ್ರ್ ಮ್ಯಾಗ್ಲಟ್ಟಿ ಬೋವಿ ಕಾಲೋನಿ ಅಂತ ಬರುತ್ತೆ. ಅಲ್ಲಿಂದ ಬೂದನಗುಡಿಗೆ ಮೇನ್ ರೋಡಿಗೆ 3 ಕಿಲೋಮೀಟ್ರ್ ಸಹ. 3 ಕಿಲೋಮೀಟ್ರಲ್ಲಿ ಮಧ್ಯ ನಮ್ಮ ಬೋವಿ ಕಾಲೋನಿ ಬರುತ್ತೆ ಸರ್. ಈ ರೋಡೆಲ್ಲ ಹದಗೆಟ್ಟೋಯ್ತೆ ಸರ್. 92ರಲ್ಲಿ ಒಂದು ಸೇತುವೆ ಮಾಡಿ ಇಲ್ಲಿ ಮಾಡಿರ್ತಕ್ಕಂಥದ್ದು ರೋಡು. ನಾವು ಕೂಡ MLA ಸಚಿವರಾಗಿರ್ತಕ್ಕಂಥ ಮಾಧುಸ್ವಾಮಿಯವ್ರನ್ನು ಮನವಿ ಮಾಡಿವು, ನಿಮ್ಗೆ ಎರಡೆರಡು ರೋಡ್ ಕೊಡೋಕ್ಕಾಗಲ್ಲ ಕಣ್ರಯ್ಯ, ಅಂದನಕೆರೆಯಿಂದ ಸಬ್ಬೇನಹಳ್ಳಿಗೆ ಒಂದು ರೋಡ್ ಕೊಟ್ಟು ಈ ರೋಡ್ ಕೊಡೋಕ್ಕಾಗಲ್ಲ ನಿಮಗೆ, ನೀವೇ ಏನಾದರೂ ಮಾಡಿ ಮಾಡಿಸ್ಕೊಳ್ರಿ ಅಂದರು. ಆಮೇಲೆ ಅವರು ಈಗ ಸೋತ ನಂತರ ಈಗ ಹಾಲಿ ಸಚಿವರ ಹಾಲಿ MLA ಆಗಿರ್ತಕ್ಕಂಥ ಸುರೇಶ್ ಬಾಬು ಸಮೇತ ಅವ್ರಿಗೆ ಬಂದಿದ್ವಿ, ಅವ್ರಿಗೂ ಸಹ ಮನವಿ ಸಲ್ಲಿಸಿದ್ವಿ ಸಹ. ಮನವಿ ಸಲ್ಲಿಸಿರೂ ಕೂಡ ಯಾವುದೇ ಕಾರಣಕ್ಕೂ ಇಲ್ಲಿ ಯಾವ ಅಧಿಕಾರಿಗಳೇ ಆಗಲಿ ರಾಜಕಾರಣಿಗಳೇ ಆಗಲಿ ಬಂದು ನಮಗೆ ಅನುಕೂಲ ಅಂತ ಮಾಡಿಲ್ಲ. ಈಗ ನಾವು ಇಲ್ಲಿ ಭಾಳ ಜನ ಮಳೆ ಬಂದರೆ ಓಡಾಡೋ ಸ್ಥಿತಿಲೇ ಇಲ್ಲ. ಬೋವಿ ಕಾಲುವೆನಿಂದ ಸಬ್ಬೇನಹಳ್ಳಿಗೆ ಶಾಲಾ ಮಕ್ಕಳು ಓಡಾಡ್ತಾರೆ, ಹಾಲು ಹಾಕ್ತೀವಿ. ಇಲ್ಲಿ ನಮ್ಮವು ಸುಮಾರು ಒಂದು 15-20 ಮನೆಗಳು ಇಂದ ಓಡಾಡ್ಬೇಕು ಸರ್ ಸಬ್ಬೇನಹಳ್ಳಿಗೆ. ಅದರಿಂದ ನಮಗೆ ಯಾವುದೇ ಅಧಿಕಾರಿಗಳಾಗಲಿ ಇಲ್ಲ ರಾಜಕಾರಣಿಗಳಾಗಲಿ ಯಾವುದು ಬಂದು ನಮಗೆ ಮನವಿ ಸಲ್ಲಿಸಿಲ್ಲ. ಆದಷ್ಟು ಬೇಗ ಏನಾದರೂ ಪ್ರಯತ್ನಪಟ್ಟು ನಮಗೆ ರೋಡನ್ನು ಶಾಂಕ್ಷನ್ ಮಾಡ್ಬೇಕು ಸರ್. ಮೇನು ರೋಡು ಅಂದರೆ 3 ಕಿಲೋಮೀಟ್ರ್ ಆಗುತ್ತೆ ಸರ್. 3 ಕಿಲೋಮೀಟ್ರಿಂದ ಮಧ್ಯದಲ್ಲಿ ಬೋವಿ ಕಾಲೋನಿ ಬರುತ್ತೆ. ಅದಕ್ಕೂ ಸಮೇತವಾಗಿ ಕೇಳ್ಕೊಂಡು ಬೋವಿ ಕಾಲೋನಿ ಕಾರ್ ಮಾಡ್ಕೊಡ್ರಿ ಅಂದರೂ ಸಮೇತ ಮಾಡಲ್ಲ. ಇದು ಸೂಕ್ತ ಕ್ರಮ, ನೀವು ಬಂದು ನಮ್ಗೆ ಏನಾರು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾವು ಮನವಿ ಮಾಡ್ತಾಯಿದ್ದೀವಿ ಸರ್.